ನಮಸ್ತೆ ವೀಕ್ಷಕರೇ, Golden Ratan Vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣುವಂಥ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಜಸ್ಟ್ ನಿಮ್ಮದು ಗಾಡಿ ಯಾವ ಸೇರಿಗಿರುತ್ತಲ್ಲ, ಗಾಡಿದೊಂದು 7ರಿಂದ 8 ಫೋಟೋ ಕರೆಕ್ಟಾಗಿ ಕ್ಲೀನಾಗಿ ತೆಗೆದುಬಿಟ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಸೇಲಿಗಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಯಾರೇ ಗಾಡಿ ಸೇಲ್ ಮಾಡಬೇಕನ್ನಾಗಿತ್ತಂದ್ರೂ Golden Ratan Vehicle YouTube channel ಅವರು ಕೂಡ ಸಜೆಷನ್ ಮಾಡ್ಬೋದು ವೀಕ್ಷಕರೇ. ಇನ್ನು ಗಾಡಿ ವಿಡಿಯೋ ಎಲ್ಲ ಸಂಪೂರ್ಣವಾಗಿ ನೋಡಿದ ಬಳಿಕ ನಿಮಗೆ ಏನಾದರೂ ಗಾಡಿ ತೊಗೋಬೇಕಂತ ಅನಿಸಿದ್ರೆ, ಇಷ್ಟ ಆಗಿದ್ದಲ್ಲಿ ಸಂಪರ್ಕಿಸಿ ಅಂತ ಹೇಳ್ಬಿಟ್ಟಿನೇ ಒಂದು ನಂಬರ್ ಕೊಟ್ಟಿರ್ತೀವಿ, ಅವರು ಕೂಡ ನೀವು ಕಾಂಟ್ಯಾಕ್ಟ್ ಮಾಡಬೇಕಾಗುತ್ತೆ ವೀಕ್ಷಕರೇ. ಒಂದು ವೇಳೆ ಏನಾದರೂ ಅಲ್ಲಿ ನಂಬರ್ ಇಲ್ಲ ಅಂತಂದರೆ ಗಾಡಿ ಸೇಲ್ ಆಗಿರುತ್ತೆ ವೀಕ್ಷಕರೇ, sold out ಅಂತ ಹಾಕಿರ್ತೀವಿ ವೀಕ್ಷಕರೇ. ಇನ್ನು ತುಂಬ ಜನ ವಿಡಿಯೋ ನೋಡ್ತಾ ಇದ್ದಾರೆ ವೀಕ್ಷಕರೇ, ಆದರೆ ಸಬ್ಸ್ಕ್ರೈಬ್ ಯಾರು ಮಾಡ್ತಾ ಇಲ್ಲ. ತುಂಬ ಜನ ಕಡಿಮೆ ಜನ ಮಾಡ್ತಾ ಇದ್ದಾರೆ. ಹಾಗೆ ಹೋಗಬೇಡಿ ಅಂತ ಹೇಳುತ್ತಾ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ವೀಕ್ಷಕರೇ, ಬೆಲ್ ಐಕನ್ ಕೂಡ ಒತ್ತಿ. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ದಾರೆ ಅಂತ ಒಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ ಸರ್, ಹೇಳಿ.
ಸರ್, ನಮಗೊಂದು ಮಾರುತಿ ಸುಜುಕಿ ಓಮಿನಿ ವ್ಯಾನು ಗಾಡಿ ಕಳಿಸಿದ್ರಲ್ಲ?
ಹೌದು ಸರ್.
ಏನೈತ್ರಿ ಸರ್ ಮಾಡಲ್ಲು?
ಮಾಡಲು ಸರ್ ಅದು 2008 ಡಿಸೆಂಬರ್ ಎಂಡು, 2009ರ ರಿಜಿಸ್ಟ್ರೇಷನ್ನು.
ಓಕೆ, 2008-9 ಮಾಡಲ್ ಅಂತಲೇ ಹೇಳ್ಬೋದು.
ಹಾಂ ಹೌದು ಸರ್.
ಓಕೆ, ತಾವು ಓನರ್ ಎಷ್ಟಾಗಿದ್ದಾರೆ ಗಾಡಿಗೆ?
ಸರ್, 4 ಓನರ್ ಆಗಿದ್ದಾರೆ.
ಗಾಡಿ ಇವಾಗ ತೊಗೊಳೋರು 5ನೇ ಓನರ್ ಆಗ್ತಾರೆ.
5ನೇ ಓನರು. ಹ್ಞೂ.
ಓಕೆ ಸರ್, ರನ್ನಿಂಗ್ಲಿ ಎಷ್ಟಾಗೈತೆ ರೀ ಕಿಲೋಮೀಟ್ರು?
ಸರ್, ಒಂದು 70,000ನೋ 80,000ನೋ ಆಗಿರ್ಬೇಕು ಸರ್ ಅದು.
ಮೀಟ್ರ್ ಚಲ್ತಿಯಲ್ಲಿರುವಂಥದ್ದು?
ಹಾಂ. ಮೀಟ್ರ್ ಚಾಲ್ತೆ.
ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಟಿದ್ದೀರಾ ಫ್ರಂಟು ಬ್ಯಾಕ್ ಸ್ಟೆಪ್ನಿ?
ಟೈರು ಎಲ್ಲ ಫ್ರೆಶ್ ಇದೆ ಸರ್, ಎರಡು ಫ್ರೆಶ್ ಟೈರ್ ಇದ್ದಾವೆ, ಹಿಂದ್ಗಡೆ ಒಂದು 50% ಇದೆ.
ಓಕೆ, ಸ್ಟೆಪ್ನಿ ಇದೆಯಾ?
ಹ್ಞೂ, ಸ್ಟೆಪ್ನಿನೂ ಇದೆ, ಸ್ಟೆಪ್ನಿ ಒಂದು 60% ಇದೆ.
ಓಕೆ ಸರ್, ಗಾಡಿ ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಏನಪ್ಪಲ್ಲ ತಾವು ಯಾವ ಥರ ಇಟ್ಕೊಂಡಿದ್ದೀರಾ?
ಸರ್, ಫುಲ್ ಪೂರಾ ಪರ್ಫೆಕ್ಟ್ ಕೆಲಸ ಇದೆ. ಪರ್ಸು ಇಂಜಿನ್ ಕೆಲಸ ಎಲ್ಲ ಅಪ್ ಟು ಡೇಟ್ ಮಾಡಿಸಿದ್ದೀನಿ, ಕಾರ್ಬೇಟ್ರ್ ಇಂಜಿನ್ನು.
ಹ್ಞೂ ಹ್ಞೂ ಹ್ಞೂ
ಫುಲ್ ₹1 ಕೆಲಸ ಇಲ್ದಂಗೆ ಪೂರ್ತಿ ಇಂಜಿನ್ ಕೆಲಸ ಮಾಡಿಸಿದ್ದೀನಿ.
MPFI engine ಅಲ್ಲ ಇದು, ಕಾರ್ಬೇಟ್ರ್ ಇಂಜನ್ ಐತ್ರಿ.
tank ಹಾಂ,
ಸಂಪೂರ್ಣವಾಗಿ ಕೆಲಸ ಮಾಡಿಸಿದ್ರೆ ಇಂಜನ್ದು?
ಮಾಡಿಸಿದ್ದೀವಿ, ಫುಲ್ ಇಂಜಿನ್ ಮಾಡಿಸಿದ್ದೀವಿ.
ಓಕೆ. ಹಾಂ.
ಮತ್ತು ಹಿಂದ್ಗಡೆ ಟ್ಯಾಂಕ್ ಅಪ್ರೋಲ್ ಇದೆ, ಗ್ಯಾಸ್ ಇದೆ.
LPG ಐತ್ರಿ? ಹ್ಞೂ.
ಹ್ಞೂ,
ಓಕೆ.
ಟ್ಯಾಂಕ್ ಅಪ್ರೋಲ್ ಇದೆ, ಪೂರಾ ಬಾಡಿ ಲೈನು ಎಲ್ಲ ಫುಲ್ಲು, ಏನು ಒಂಚೂರು ಟಿಂಕರ್ ಇಲ್ದಂಗೆ ಎಲ್ಲ ಕೆಲಸ ಮಾಡಿಸಿದ್ದೀವಿ. ಏನೂ ಇಲ್ಲ, ತಗೊಂಡೋಗಿ ಓಡಿಸ್ಕೋಬೋದು ಅಷ್ಟೇ ಅವರು.
ಓಕೆ, ನಿಮ್ಮದು ಗಾಡಿ ಇವಾಗ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ ಈ ಥರ ಯಾವುದೇ ಕೆಲಸ ಇಲ್ಲ?
ಏನೂ ಇಲ್ಲ ಸರ್, ಏನೂ ಇಲ್ಲ, ಏನೂ ಇಲ್ಲ.
ಓಕೆ, ಇವಾಗ ಗಾಡಿಗೆ ಪೇಂಟು ಶೋರೂಮಿಂದ ಪೇಂಟ್ ಬಂದಿರೋದಾಯಿತು, ಏನು ಕೆಲಸ ಆಗೈತೆ ರೀ ಆಲ್ರೆಡಿ ಪೇಂಟ್ ಮಾಡಿದ್ದೀರಾ?
ಅದು ಶೋರೂಮ್ ಪೈಂಟ್ ಇತ್ತು, ಶೋರೂಮ್ ಪೈಂಟ್ ಇತ್ತು.
ಹ್ಞೂ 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 ಹ್ಞೂ
ಈಗ ಸಣ್ಣ ಪುಟ್ಟ ಟಿಂಕರ್ ಇತ್ತಲ್ಲ, ಅದು ಮಾಡಿಸಿರೋದಕ್ಕೆ ಒಂದು ಚೂರು ಎಲ್ಲ ಒಂಚೂರು ಟಚಪ್ ಆಗಿದೆ ಅಷ್ಟೇ.
ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ FC insurance ಕೂಡ ತಾವು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಹ್ಞೂ ಸರ್, ಅದು FC insurance lapse ಆಗಿದೆ, ಲ್ಯಾಪ್ಸ್ ಮಾಡಿಸ್ಕೋಬೇಕು ಅವರು.
ಗಾಡಿ ತೊಗೊಂಡ್ರೆ ಮಾಡಿಸ್ಕೋಬೇಕಾ, ನೀವು ಮಾಡಿಸ್ಕೊಡ್ತೀರಾ?
ಇಲ್ಲ, ಅವರೇ ಮಾಡಿಸ್ಕೊಂತಾರೆ ಅಂದರೆ ಓಕೆ, ಇಲ್ಲ ಮಾಡಿಸ್ಕೊಡ್ರಿ ಅಂದರೂ okay.
Okay sir, 5 seater vehicle ಇತ್ತು, 7+1 8 ಸೀಟ್ರ್ ಇದು?
ಹಾಂ, Five seater.
ಹೌದಾ?
ಹ್ಞೂ.
ಓಕೆ, ಗಾಡಿ ಒಳಗೆ ಮ್ಯೂಸಿಕ್ ಸಿಸ್ಟಮ್ ಆಗಿರ್ಬೋದು, ಸೀಟ್ ಕುಷನ್ ಎಲ್ಲ ಕರೆಕ್ಟ್ ಐತ್ರಿ?
ಐತೆ. ಮ್ಯೂಸಿಕ್ ಸಿಸ್ಟಮ್ ಐತಿ, ಕುಷನ್ ಎಲ್ಲ ಚೆನ್ನಾಗೈತೆ.
ಹ್ಞೂ ಹ್ಞೂ
ಗಾಡಿ ಅಪ್ ಟು ಡೇಟು, ಆರಾಮಾಗಿ ಓಡಿಸ್ಕೋಬೋದು ಸರ್. ಎಷ್ಟು ದೂರ ಬೇಕಾದರೂ ಹೋಗಿ ಬರ್ಬೋದು. ಕಂಡೀಷನ್ ಇದೆ ಫುಲ್, ಟೈರ್ ಗೀರ್ ಎಲ್ಲ ಚೆನ್ನಾಗಿದೆ.
ಓಕೆ ಸರ್, ಬಂಪರು ಕ್ಯಾರಿಯರ್ ಏನಾರ ಫಿಟ್ನೆಸ್ ಮಾಡಿಸಿದ್ರಾ?
ಇಲ್ಲ ಸರ್, ಏನೂ ಮಾಡಿಸಿಲ್ಲ, ಅದೆಲ್ಲ ಏನೂ ಇಲ್ಲ.
ಓಕೆ ಸರ್, ಇನ್ನು ಡೈರೆಕ್ಟು ರೇಟ್ ವಿಷಯ ಬಂದಾಗ ತಾವು ಏನು ಕೋಟ್ ಮಾಡ್ತೀರಾ ಪ್ರೈಸ್ ವೆಹಿಕಲ್ಗೆ?
ಸರ್, ನಾವೊಂದು 80,000 ಕೋಟ್ ಮಾಡ್ತಿದ್ದೀವಿ.
80,000?
ಹ್ಞೂ.
ಓಕೆ ಸರ್, 80,000ಲ್ಲಿ ಏನು FC insurance ನೀವು ಮಾಡಿಕೊಡ್ತೀರೋ ಏನು ಗಾಡಿ ತೊಗೊಂಡ್ರೆ ಮಾಡಿಸ್ಕೋಬೇಕು ರೀ?
ನಾವು ತಗೊಳ್ಳೋರು ಮಾಡಿಸ್ಕೋಬೇಕು ಸರ್ ಅದು.
ಓಕೆ, ನೀವೇ ಮಾಡಿಸ್ಕೊಡ್ತೀನಿ ಅಂತಂದ್ರೆ ಏನು ಚಾರ್ಜಸ್ ಮಾಡ್ತೀರಾ ಗಾಡಿಗೆ, ಏನು ಪ್ರೈಸ್ ಹೇಳ್ತೀರಾ?
ಸರ್, ನಮಗೆ ಅದ್ರಲ್ಲಿ ಬೇಡ. ಅವರೇನು ನಾನು ಕರ್ಕೊಂಡೋಗಿ RTO ಹತ್ರ ತೋರಿಸ್ತೀನಿ, ಅವ್ರು ಏನು ಬರುತ್ತೋ ಅದು ಮಾಡಿಸ್ಕೊಳ್ಳಿ ಸರ್.
ಹ್ಞೂ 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 ಓಕೆ, ನೀವು ಮಾತ್ರ ಖಾಲಿ ಗಾಡಿಗೆ ಮಾತ್ರ ಕೋಟ್ ಮಾಡ್ತಾಯಿದ್ರೆ 80,000.
ಅದು ನಾವು ಆ ಥರ. ಹೌದು ಹೌದು.
ಇದರಲ್ಲಿ 80,000ಲ್ಲಿ ನಮ್ಮ ಕಡೆಯಿಂದ ಬಂದವರಿಗೆ ನೆಗೆಶ್ಬಲ್ ಆದ್ರೆ ಏನು ಮಾಡಿಕೊಡ್ತೀರಾ ಅಂತ ಹೆಚ್ಚು ಕಡಿಮೆ?
ಏನು ಒಂದು 2-3 ಸಾವಿರ ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್, ಅದಕ್ಕಿಂತ ಒಳಗೆ ಕೊಡಲ್ಲ. ಒಂದು 2 ಸಾವಿರ ಹೆಚ್ಚು ಕಮ್ಮಿ ಕೊಡ್ತೀನಿ.
ಹ್ಞೂ ಹ್ಞೂ ಒಂದು 2,000ರಿಂದ 3,000 ಹೆಚ್ಚು ಕಡಿಮೆ ಮಾಡಿಕೊಡೋ ಪ್ರಯತ್ನ ಮಾಡ್ತೀರಾ?
ಹೌದು, ಯಾಕಂದರೆ ನಾನು ತಗೊಂಡು ಫುಲ್ ಕಂಡೀಷನ್ ನನಗೆ ಒಂಚೂರು, ನಾನೀಗ ಬೇರೆ ಗಾಡಿ ತಗೊತ ಇದ್ದೀನಿ.
ಹ್ಞೂ ಹ್ಞೂ
ಹಂಗಾಗಿ ಬೊಲೆರೋ ತಗೊಳ್ಳೋಕ್ಕೋಸ್ಕರ ಮಾರ್ತಾ ಇದ್ದೀನಿ ನಾನು.
ಓಕೆ ಸರ್, ಇದು ಗಾಡಿ ಇರುವಂಥ ಲೊಕೇಶನ್ನು?
ಇದು ಬೀರೂರು, ಚಿಕ್ಕಮಗಳೂರು ಡಿಸ್ಟಿಕ್, ಬೀರೂರು.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಇದೇ ಐತಿ.
ಓಕೆ, ಅಪ್ಡೇಟ್ ಮಾಡಿರ್ತೀವಿ ನೋಡಿ, ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ sir.
Okay sir, thank you.
Okay, thank you sir.